Down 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 down. ದೇಶದ್ರೋಹಿಗಳಿಗೆ, ರಾಷ್ಟ್ರಧ್ವಜಕ್ಕೆ ಅಪಮಾನಗೊಳಿಸಿರುವ ಕಿಡಿಗೇಡಿಗಳಿಗೆ, ದೇಶದ್ರೋಹಿಗಳಿಗೆ, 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 ಜನಗಣಮನವನ್ನು ಅಪಮಾನಗೊಳಿಸಿರುವ ಕಿಡಿಗೇಡಿಗಳಿಗೆ, ದೇಶದ್ರೋಹಿ ಬಿಜೆಪಿಗೆ, ದೇಶದ್ರೋಹಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ಗೆ, ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಂಧಿಸಿ, ತಲೆ ತಮ್ಮಲ್ಲೇ ಬಂಧಿಸಿ, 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 ಕಿಡಿಗೇಡಿ ಕಾಗೇರಿಗೆ, ಗಣೆಯಡಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ.
ನಾಲಿಗೆಯ ನೀಚ ನಾಯಕರಿಗೆ, ಬಿಜೆಪಿಯ ಹೊಲಸು ನಾಲಿಗೆಯ ನೀಚ ನಾಯಕರಿಗೆ, ನಾಲಾಯಕ್ ಸಂಸದ ಬಿಜೆಪಿಯ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಧಿಕ್ಕಾರ ದಿಕ್ಕಾರ ದಿಕ್ಕಾರ ದಿಕ್ಕಾರ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ,
ವಿಶ್ವೇಶ್ವರ ಹೆಗಡೆ ಗಡಿಪಾರ್ ಮಾಡಿ,
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ವಿಶ್ವೇಶ್ವರ ಹೆಗಡೆ ಗಡಿಪಾರ್ ಮಾಡಿ.
ದೇಶದ್ರೋಹಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ,
ಧಿಕ್ಕಾರ ದಿಕ್ಕಾರ.
ದೇಶದ್ರೋಹಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ, ದೇಶದ್ರೋಹಿ ಆರ್ ಎಸ್ ಎಸ್ ಸಂಘಟಕರಿಗೆ, ದೇಶದ್ರೋಹಿ ಬಿಜೆಪಿ ಸಂಘಟಕರಿಗೆ, ರಾಷ್ಟ್ರಗೀತೆಗೆ ಅಪಮಾನಗೊಳಿಸಿರುವ ಕಿಡಿಗೇಡಿಗೆ,
ಧಿಕ್ಕಾರ ದಿಕ್ಕಾರ. ಧಿಕ್ಕಾರ ದಿಕ್ಕಾರ. ಧಿಕ್ಕಾರ ದಿಕ್ಕಾರ. ಧಿಕ್ಕಾರ ದಿಕ್ಕಾರ.
ರಾಷ್ಟ್ರಗೀತೆಗೆ ಅಪಮಾನಗೊಳಿಸಿರುವ ಕಿಡಿಗೇಡಿಗೆ, ಜನಗಣಮನಕ್ಕೆ ಅಪಮಾನಗೊಳಿಸಿರುವ
ಧಿಕ್ಕಾರ ದಿಕ್ಕಾರ.
ಕೈ ಎತ್ತಿ ಎಲ್ರು ಮೇಲೆ
ಕಿಡಿಗೇಡಿಗಳಿಗೆ
ಕೈ ಕೈ
ಬಂಧಿಸಿ, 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 ಬಂಧಿಸಿ. ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ಬಿಜೆಪಿಯ ದೇಶದ್ರೋಹಿಗಳಿಗೆ, ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವವರಿಗೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿರುವವರಿಗೆ.